ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಸ್ನೇಹಿತರೆ, ಆ, ಇವತ್ತಿನ ಈ ವಿಡಿಯೋದ ಮುಖ್ಯ ವಿಷಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ, ಅಂದರೆ ಈ ವರ್ಷದ ಸಾಲಿನಲ್ಲಿ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳೋ ಬಗ್ಗೆ ಸರ್ಕಾರ ಪ್ರಕಟಣೆಯನ್ನು ಹೊರಡಿಸಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಈಗಾಗಲೇ ಯಾರೆಲ್ಲ ಅತಿಥಿ ಉಪನ್ಯಾಸಕರ ಆಕಾಂಕ್ಷಿಯಾಗಿದ್ದೀರಿ ತಾವುಗಳು ಇಮಿಡಿಯೇಟ್ಲಿ ತಮ್ಮ ಅರ್ಜಿಗಳನ್ನು ಸಲ್ಲಿಸಿ ಆ, ಈ ಕೂಡಲೇ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ನೀವು ತಾವು ಸೇವೆಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಯಾವ್ಯಾವೆಲ್ಲ ಅಂಶಗಳನ್ನು ಇದ್ದಾವೆ ಅಂತಕ್ಕಂಥದ್ದನ್ನು ಈಗ ನಾವು ಮುಂದೆ ಒಂದೊಂದಾಗಿ ನೋಡೋಣ ಸ್ನೇಹಿತರೆ. ಈ ಅತಿಥಿ ಶಿಕ್ಷಕರನ್ನ ಹೇಗೆ ಆಯ್ಕೆ ಮಾಡ್ತಾರೆ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ, ಆ, ಗೊತ್ತಿಲ್ಲದೆ ಇದ್ದರೂ ಕೂಡ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಏನಂತಂದರೆ, ಸರ್ಕಾರ ನೀಡುವ ಅನುಮತಿ ಮೇರೆಗೆ ಆನ್ಲೈನ್ ಕೌನ್ಸಿಲಿಂಗ್ ಆಯ್ಕೆ ಮೂಲಕ ಆ, ನೇಮಕಾತಿ ಮಾಡ್ಕೊಳ್ಳಲಾಗ್ತದೆ ಸ್ನೇಹಿತರೆ. ಇಲ್ಲಿ ಈಗ ನೋಡ್ಕೊಂಡು ಬರೋಣ ಸ್ನೇಹಿತರೆ, ಏನೇನೆಲ್ಲ ಅರ್ಹತೆ ಇದೆ ಅಂತ. ಹ್ಞೂ ಇಲ್ಲಿ ನೋಡಿ, ವಿದ್ಯಾರ್ಹತೆ: ಅಭ್ಯರ್ಥಿಯು ಎರಡು ವರ್ಷ ಸ್ನಾತಕೋತ್ತರ ಪದವಿಯಲ್ಲಿ ಆ, ಶೇಕಡಾವಾರು ಇಪ್ಪತ್ತೈದು ಪರ್ಸೆಂಟನ್ನು ಗಣನೆ. ಒಟ್ಟಾರೆಯಾಗಿ ಅವನು ಗಳಿಸಿರ್ತಕ್ಕಂಥ, ಒಬ್ಬ ವ್ಯಕ್ತಿ ಸ್ನಾತಕೋತ್ತರ ಪರೀಕ್ಷೆಯಲ್ಲಿ ಐವತ್ತೈದು ಅಂಕ ಗಳಿಸಿದರೆ ಅದಕ್ಕೆ ಫಿಫ್ಟಿ ಪರ್ಸೆಂಟನ್ನು ಇಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟಾಗಿ ಪರಿಗಣಿಸ್ತಾರೆ. ಒಟ್ಟಾರೆಯಾಗಿ ನೀವು ಒಂದು ವೇಳೆ ಅರವತ್ತು ಅಂಕ ಗಳಿಸಿದರೆ ಸ್ನಾತಕೋತ್ತರದಲ್ಲಿ ಅದರ ಅರ್ಧ ಅಂಕ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಹೇಳಿರೋ.